Good morning friends, welcome back to my channel. ಇದು ಪತ್ರ ವ್ಯವಹಾರದ ಮುಂದುವರಿದ ಭಾಗ.
ಇದಾದಮೇಲೆ ನೆಕ್ಸ್ಟು ಜ್ಞಾಪನಾ ಪತ್ರ. ಜ್ಞಾಪನಾ ಪತ್ರ ಎಂದರೇನು? ಜ್ಞಾಪನಾ ಪತ್ರವು ಒಂದು ನಿರ್ದಿಷ್ಟ ವಿಷಯದ ಬಗ್ಗೆ ಯಾರಾದರೂ ಅಥವಾ ಯಾವುದೇ ಗುಂಪಿನ ಜನರ ಗಮನ ಸೆಳೆಯಲು ಬಳಸುವ ಒಂದು ರೀತಿಯ ಲಿಖಿತ ಸಂದೇಶವಾಗಿದೆ. ಅಂದರೆ ಸರ್ಕಾರದ ನಿಯಮಕ್ಕನುಸಾರವಾದ ಕಾನೂನಿನ ಚೌಕಟ್ಟಿನಲ್ಲಿರುವ ಅಧಿಕೃತ ವಿಷಯಗಳನ್ನು ಮೇಲಾಧಿಕಾರಿಗಳು ಸಂಬಂಧಿಸಿದವರಿಗೆ ಅಧಿಕೃತವಾಗಿ ಜ್ಞಾಪಿಸಿ ಬರೆಯುವ ಪತ್ರಗಳನ್ನು ಅಧಿಕೃತ ಜ್ಞಾಪನ ಪತ್ರ ಅಂತ ಕರೀತಾರೆ. ಅಧಿಕೃತ ಜ್ಞಾಪನ ಪತ್ರ ಅಂತಂದರೆ ಒಂದು ಕಂಪನಿ ಅಥವಾ ಒಂದು ಕಚೇರಿ, ಒಂದು ಇಲಾಖೆ ಇನ್ನೊಂದು ಇಲಾಖೆಗೆ ಯಾವುದೇ ಒಂದು ವಿಚಾರವನ್ನು ತಿಳಿಸೋದಕ್ಕೆ ಮೇಲಾಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟವರಿಗೆ ಅಧಿಕೃತವಾಗಿ ಜ್ಞಾಪಿಸಿ ಬರೆಯುವ ಪತ್ರಗಳನ್ನು ಅಧಿಕೃತ ಜ್ಞಾಪನಾ ಪತ್ರ ಅಂತ ಹೇಳ್ತಾರೆ. ಇದು ಒಂದು ಕೆಲಸವನ್ನು ಮಾಡಲು, ಒಂದು ಸಭೆಗೆ ಹಾಜರಾಗಲು ಅಥವಾ ಒಂದು ನಿರ್ದಿಷ್ಟ ದಿನಾಂಕದಂದು ಒಂದು ಕಾರ್ಯಕ್ರಮವನ್ನು ನಡೆಸಲು ಜ್ಞಾಪಿಸುವ ಉದ್ದೇಶವನ್ನು ಹೊಂದಿರುತ್ತದೆ. ಈ ಜ್ಞಾಪನಾ ಪತ್ರವನ್ನು ಬರೆಯುವಂತಹ ಉದ್ದೇಶ ಏನು ಅಂತ ನೋಡೋದಾದರೆ, ಮರೆಯಾಗುವುದನ್ನು ತಡೆಯುವುದು. ಅಲ್ಲಿ ಮರೆಯುವುದನ್ನು ತಡೆಯುವುದು. ಒಂದು ಮುಖ್ಯವಾದ ಕೆಲಸ ಅಥವಾ ಘಟನೆಯನ್ನು ಮರೆಯುವುದನ್ನು ತಡೆಯಲು ಯಾವುದೇ ಒಂದು ಮುಖ್ಯವಾದ ಕೆಲಸ ಅಥವಾ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ, ಎರಡು ಕಾಲೇಜ್ ಅಥವಾ ಎರಡು ಕಂಪನಿ ಅಥವಾ ಎರಡು ಕಚೇರಿಗಳು ಸೇರಿಕೊಂಡು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಆ ಒಂದು ಕೆಲಸ ಅಥವಾ ಆ ಒಂದು ಕಾರ್ಯಕ್ರಮ ಮರಿಬಾರ್ದು ಅನ್ನೋ ಉದ್ದೇಶದಿಂದ ಅದನ್ನು ಅದಕ್ಕೆ ಸಂಬಂಧಪಟ್ಟಂತಹ ಇನ್ನೊಂದು ಕಂಪನಿಯ ಅಥವಾ ಇನ್ನೊಂದು ಇಲಾಖೆಯ ಅಧಿಕಾರಿಗಳಿಗೆ ಬರೆಯುವಂತಹ ಒಂದು ಪತ್ರವಾಗಿರುತ್ತದೆ. ಮಾಹಿತಿಯನ್ನು ಒದಗಿಸುವುದು. ಒಂದು ನಿರ್ದಿಷ್ಟ ವಿಷಯದ ಬಗ್ಗೆ ಅಗತ್ಯವಾದ ಮಾಹಿತಿಯನ್ನು ಒದಗಿಸುವುದು. ನಾವು ಏನು ಮಾಡ್ತಾ ಇದ್ದೀವಿ, ಆ ವಿಷಯ ನಾವು ಯಾವ ರೀತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ, ಆ ಕಾರ್ಯಕ್ರಮದ ಕುರಿತು ಡೀಟೇಲಾಗಿ ಒಂದು ವಿಷಯವನ್ನು ಬರೆದು ಕಳಿಸುವಂತಹ ಒಂದು ಪತ್ರವಾಗಿರುತ್ತದೆ. ಕ್ರಿಯೆಗೆ ಪ್ರೇರೇಪಿಸುವುದು. ಒಂದು ನಿರ್ದಿಷ್ಟ ಕ್ರಿಯೆಯನ್ನು ತೆಗೆದುಕೊಳ್ಳಲು ಜನರನ್ನು ಪ್ರೇರೇಪಿಸುವುದಾಗಿರುತ್ತದೆ. ಒಂದು ನಿರ್ದಿಷ್ಟ ಕೆಲಸವನ್ನು ಮಾಡೋದಕ್ಕೆ ಜನರನ್ನು ಪ್ರೇರೇಪಿಸುವುದು ಜ್ಞಾಪನಾ ಪತ್ರ ಆಗಿರುತ್ತದೆ. ಜ್ಞಾಪನ ಪತ್ರದ ಸ್ವರೂಪ ಮತ್ತು ಲಕ್ಷಣಗಳು. ಜ್ಞಾಪನಾ ಪತ್ರವು ಸರ್ಕಾರದ ಇಲಾಖೆಗಳಲ್ಲಿ ನಡೆಯುವ ಮುಖ್ಯ ಕಾರ್ಯಕಲಾಪಗಳು, ಬದಲಾವಣೆಗಳು ಇತ್ಯಾದಿ ಮುಖ್ಯವಾದ ಘಟನೆಗಳಿಗೆ ಸಂಬಂಧಿಸಿದಾಗಿರುತ್ತದೆ. ಜ್ಞಾಪನಾ ಪತ್ರ ಅಂತಂದರೆ ಸರ್ಕಾರದ ಇಲಾಖೆಗಳಲ್ಲಿ ನಡೆಯುವ ಮುಖ್ಯ ಕಾರ್ಯಕಲಾಪ, ಮುಖ್ಯ ಯಾವುದೇ ರೀತಿಯ ಮೀಟಿಂಗ್ಗಳು, ಸಭೆಗಳು ಆಗಿರ್ಬೋದು, ಬದಲಾವಣೆಗಳು ಇತ್ಯಾದಿ ಮುಖ್ಯವಾದ ಘಟನೆಗಳಿಗೆ ಸಂಬಂಧಿಸಿದುದಾಗಿರುತ್ತದೆ. ಜ್ಞಾಪನ ಪತ್ರವು ಸ್ಥೂಲವಾಗಿ ಸರ್ಕಾರದ ಆದೇಶದಂತಿರುತ್ತದೆ. ಜ್ಞಾಪನ ಪತ್ರ ಹೇಗಿರುತ್ತದೆ ಅಂತಂದರೆ ಅದು ಸ್ಥೂಲವಾಗಿ ಸರ್ಕಾರದ ಆದೇಶ, ಸರ್ಕಾರ ಹೇಗೆ ಆದೇಶವನ್ನು ಹೊರಡಿಸಿರುತ್ತೆ ಅದೇ ಥರ ಇರುತ್ತೆ.
ಪತ್ರವು ಮೂರನೆಯವರನ್ನು ಉದ್ದೇಶಿಸಿ ಬರೆದಂತಿರುತ್ತದೆ. ಪತ್ರ ಇಲ್ಲಿ ಡೈರೆಕ್ಟಾಗಿ ಒಬ್ಬ ವ್ಯಕ್ತಿಗೆ ಬರೆದಿರಲ್ಲ, ಇದು ಮೂರನೇ ವ್ಯಕ್ತಿಯವರನ್ನು ಇಂಡೈರೆಕ್ಟಾಗಿ ಒಬ್ಬರಿಗೆ ಬರೆದಂತೆ ಇರುತ್ತೆ. ನಾನು, ನೀವು ಮುಂತಾದ ಉಪಯೋಗಗಳು ಇಲ್ಲಿ ಇರುವುದಿಲ್ಲ. ಇಲ್ಲಿ ಪತ್ರದ ಆರಂಭದಲ್ಲಿ ಮಾನ್ಯರೇ, ಅಂತ್ಯದಲ್ಲಿ ನಿಮ್ಮ ವಿಶ್ವಾಸದ, ನಂಬುಗೆಯ ಇತ್ಯಾದಿ ಗೌರವ ಸಂಬೋಧನಾ ಪದಗಳು ಇರುವುದಿಲ್ಲ. ಇಲ್ಲೂ ಕೂಡ ನಾವು ಸುತ್ತೋಲೆಯಲ್ಲಿ ಹೇಗೆ ಮಾನ್ಯರೇ, ಇಂತಿ ನಿಮ್ಮ ವಿಶ್ವಾಸಿ, ಇಂತಿ ನಿಮ್ಮ ನಂಬುಗೆಯ ಅಂತ ಏನೆಲ್ಲ ಗೌರವ ಸೂಚಿಸುವಂತಹ ಗೌರವ ಸಂಬೋಧನಾ ಪದಗಳು ಬಳಸ್ತೀವಲ್ವ ಸರ್ಕಾರಿ ಪತ್ರಗಳಲ್ಲಿ, ಆ ಥರ ಇದರಲ್ಲೂ ಕೂಡ ನಾವು ಬಳಸಲ್ಲ. ಜ್ಞಾಪನಾ ಪತ್ರದಲ್ಲೂ ಬಳಸಲ್ಲ, ಸುತ್ತೋಲೆಗಳಲ್ಲೂ ಬಳಸೋದಿಲ್ಲ. ಸುತ್ತೋಲೆ ಕೂಡ ಮೂರನೇ ವ್ಯಕ್ತಿಗೆ ಬರೆದಂತಿರುತ್ತೆ, ಜ್ಞಾಪನಾ ಪತ್ರ ಕೂಡ ಮೂರನೇ ವ್ಯಕ್ತಿಗೆ ಬರೆದಂತಿರುತ್ತೆ. ಇದು ಒಂದು ಆದೇಶವಾಗಿರುತ್ತೆ. ಸುತ್ತೋಲೆ ಕೂಡ ಒಂದು ಆದೇಶವಾಗಿರುತ್ತೆ. ಸುತ್ತೋಲೆಗೂ ಜ್ಞಾಪನಾ ಪತ್ರಕ್ಕೂ ಅಂತ ಹೆಚ್ಚು ವ್ಯತ್ಯಾಸಗಳೇನು ಕಾಣ್ತಾ ಇಲ್ಲ. ಪತ್ರದ ಪ್ರಾರಂಭದಲ್ಲಿ ವಿಷಯ ಉಲ್ಲೇಖ ಇರುತ್ತದೆ. ನಾವು ಯಾವ ಉದ್ದೇಶಕ್ಕೋಸ್ಕರ ಪತ್ರವನ್ನು ಬರಿತಾ ಇದ್ದೀವಿ ಆ ಪತ್ರದ ವಿಷಯ ಉಲ್ಲೇಖ ಇರುತ್ತದೆ. ಪತ್ರದ ಕೊನೆಯಲ್ಲಿ ಪತ್ರವನ್ನು ಬರೆದ ಅಧಿಕಾರಿಯ ಸಹಿ ಮತ್ತು ಪದನಾಮ ಇರುತ್ತದೆ. ಯಾವ ಹುದ್ದೆಯಲ್ಲಿದ್ದಾರೆ ಮತ್ತು ಯಾರು ಬರೆದಿದ್ದಾರೆ, ಅವರ ಸಿಗ್ನೇಚರು ಮತ್ತು ಅವರ ಪದನಾಮ ಅಂತಂದರೆ ಅವರು ಯಾವ ಹುದ್ದೆಯಲ್ಲಿದ್ದಾರೆ, ಯಾರು ಅಧ್ಯಕ್ಷರು, ಕಾರ್ಯದರ್ಶಿನೋ ಅಥವಾ ಡೈರೆಕ್ಟ್ರು, ಏನೋ ಒಂದು ಅವ್ರದ್ದು ಹುದ್ದೆಯನ್ನು ಸೂಚಿಸುವಂತಹ ಒಂದು ಪದನಾಮ ಇರುತ್ತದೆ, ಅವರ ಸಹಿ ಇರುತ್ತದೆ. ಯಾವೆಲ್ಲ ಸಂದರ್ಭಗಳಲ್ಲಿ ನಾವು ಜ್ಞಾಪನಾ ಪತ್ರವನ್ನು ಬರಿತೀವಿ ಅಂತ ನೋಡೋದಾದರೆ, ಕಚೇರಿಗಳು ತನ್ನ ಅಧೀನ ಕಚೇರಿಗಳಿಗೆ ಆಡಳಿತಾತ್ಮಕ ಆದೇಶಗಳನ್ನು ನೀಡಬೇಕಾದಾಗ, ಯಾವಾಗ ಅಂದರೆ ಸರ್ಕಾರದ ವರ್ಗಾವಣೆಗಳು, ನೇಮಕಾತಿಗಳು, ನೈನಾತಿಗಳು, ಸೃಷ್ಟೀಕರಣಗಳು ಮುಂತಾದವುಗಳನ್ನು ಒಂದು ಕಚೇರಿಯು ಮತ್ತೊಂದು ಕಚೇರಿಗೆ ಅಧಿಕೃತವಾಗಿ ತಿಳಿಸಬೇಕಾದಾಗ, ಅಧಿಕೃತವಾಗಿ ತಿಳಿಸಬೇಕು ಅಂತಂದಾಗ ಮಾತ್ರ ಈ ಜ್ಞಾಪನಾ ಪತ್ರವನ್ನು ಬರೀತಾರೆ. ಸರ್ಕಾರವು ವಿಶೇಷ ಸಂದರ್ಭಗಳಲ್ಲಿ ಸಾರ್ವಜನಿಕ ರಜೆ ಘೋಷಿಸಬೇಕಾದಾಗ, ಕಚೇರಿಗಳಲ್ಲಿ ಶಿಸ್ತು ಪಾಲನೆ ಬಗ್ಗೆ ಸಭೆ ಸಮಾರಂಭವನ್ನು ಏರ್ಪಡಿಸುವ ಸಂದರ್ಭದಲ್ಲಿ ಸಿಬ್ಬಂದಿಗೆ ಅಧಿಕೃತ ಸೂಚನೆಯನ್ನು ನೀಡಬೇಕಾದಾಗ, ನಾನು ಈಗಾಗಲೇ ಹೇಳಿದೆ ಅಲ್ಲ, ಯಾವುದೇ ಒಂದು ಸಭೆ ಸಮಾರಂಭ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದನ್ನು ಒಂದು ಸಿಬ್ಬಂದಿಗೆ ಅಥವಾ ಅದರ ನಾವು ಯಾರ ಜೊತೆಗೆ ಮಾಡ್ತಾ ಇದ್ದೀವಿ ಅವರಿಗೆ ಈ ವಿಚಾರವನ್ನು ತಿಳಿಸ್ಬೇಕು ಅಂತ ಅಂದಾಗ ಈ ಅಧಿಕೃತ ಜ್ಞಾಪನಾ ಪತ್ರವನ್ನು ಕಳಿಸ್ತಾರೆ. ಕಚೇರಿಯು ಯಾವುದೇ ನೌಕರನ ಮೇಲೆ ಶಿಸ್ತು ಕ್ರಮ ಕೈಗೊಂಡು ಅದನ್ನು ಕಚೇರಿಯಲ್ಲಿ ಅಧಿಕೃತವಾಗಿ ಪ್ರಕಟಿಸಬೇಕಾದಾಗ, ಯಾವುದೇ ಒಬ್ಬ ವ್ಯಕ್ತಿಯ ಅಥವಾ ನೌಕರನ ಮೇಲೆ ಶಿಸ್ತು ಕ್ರಮ, ಯಾವುದಾದ್ರು ಒಂದು ಶಿಸ್ತು ಕ್ರಮವನ್ನು ಕೈಗೊಂಡು ಅದನ್ನು ಕಚೇರಿಯಲ್ಲಿ ಅಧಿಕೃತವಾಗಿ ಪ್ರಕಟಿಸಬೇಕಾದಾಗ ಈ ಜ್ಞಾಪನ ಪತ್ರವನ್ನು ಹೊರಡಿಸ್ತಾರೆ. ಜ್ಞಾಪನ ಪತ್ರ ಹೇಗಿರುತ್ತೆ ಅಂತ ನೋಡೋದಾದರೆ, ಜ್ಞಾಪನ ಪತ್ರದ ಮೇಲ್ಭಾಗದಲ್ಲಿ ಕರ್ನಾಟಕ ಸರ್ಕಾರ ಎಂಬ ಶಿರೋನಾಮೆ ಇರುತ್ತದೆ. ಹೇಗಿರುತ್ತೆ? ಮೇಲ್ಗಡೆ ಕರ್ನಾಟಕ ಸರ್ಕಾರ ಎಂಬ ಶಿರೋನಾಮೆ ಇರುತ್ತದೆ.
ಆಮೇಲೆ ಏನಿರುತ್ತೆ, ಪತ್ರದ ಎಡಭಾಗದಲ್ಲಿ ಪತ್ರದ ಸಂಖ್ಯೆ, ಬಲಭಾಗದಲ್ಲಿ ಜ್ಞಾಪನ ಪತ್ರ ಯಾವ ಕಚೇರಿಯಿಂದ ಹೊರಟಿರುತ್ತದೋ ಅದರ ಹೆಸರು, ವಿಳಾಸ ಮತ್ತು ದಿನಾಂಕ ಇರುತ್ತದೆ. ಇದು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿದ್ದಂಥ ವಿಚಾರ, ನಿಮ್ಮ ಪರೀಕ್ಷೆಯಲ್ಲಿ ಕೂಡ ಬರುತ್ತೆ. ಹಾಗಾಗಿ ದಯವಿಟ್ಟು ಇದನ್ನು ಸರಿಯಾಗಿ ನೋಡ್ಕೊಳ್ಳಿ. ಜ್ಞಾಪನ ಪತ್ರಕ್ಕೂ ಮತ್ತು ಸುತ್ತೋಲೆಗೂ ಒಂದೇ ಡಿಫ್ರೆನ್ಸು ಅಂತಂದರೆ, ಇಲ್ಲಿ ಕರ್ನಾಟಕ ಸರ್ಕಾರ ಅಂತ ಅದರಲ್ಲೂ ಮೆನ್ಷನ್ ಮಾಡ್ತೀವಿ, ಇದರಲ್ಲೂ ಮೆನ್ಷನ್ ಮಾಡ್ತೀವಿ. ಆದರೆ ಇಲ್ಲೇನಾಗತ್ತೆ, ನಾವು ಪತ್ರದ ಸಂಖ್ಯೆಯನ್ನು ಬರೀಬೇಕು. ಪತ್ರದ ಸಂಖ್ಯೆ ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಜ್ಞಾಪನಾ ಪತ್ರದಲ್ಲಿ ಬರುತ್ತೆ. ಈ ಪತ್ರದ ಸಂಖ್ಯೆಯನ್ನು ಬರಿಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟು ಏನು ಬರಿತಾ ಇದ್ದೀವಿ ಅಲ್ಲೂ ಕೂಡ ಸುತ್ತೋಲೆ ಅಂತ ನಾವು ಮೆನ್ಷನ್ ಮಾಡಬೇಕು. ಇಲ್ಲಿ ಜ್ಞಾಪನ ಅಂತ ಮೆನ್ಷನ್ ಮಾಡಬೇಕು. ಅದಾದಮೇಲೆ ವಿಷಯ ಏನಿರುತ್ತೆ, ಪತ್ರ ಬರಿತಾ ಇರುವಂತಹ ಮುಖ್ಯ ವಿಷಯ ಅಥವಾ ವಿಚಾರ ಏನು ಅನ್ನೋದನ್ನು ಇಲ್ಲಿ ಸಂಕ್ಷಿಪ್ತವಾಗಿ ಒಂದು ಲೈನಲ್ಲಿ ಬರಿಬೇಕಾಗತ್ತೆ. ಪತ್ರದ ಆರಂಭದಲ್ಲಿ ಗೌರವ ಸಂಬೋಧನೆ, ಅಂತ್ಯದಲ್ಲಿ ವಂದನಾಪೂರ್ವಕ ಮುಕ್ತಾಯವಾಗಲಿ ಇರುವುದಿಲ್ಲ. ಇಲ್ಲಿ ಜ್ಞಾಪನಾ ಪತ್ರದಲ್ಲೂ ಸಹ ಮತ್ತು ಸುತ್ತೋಲೆಯಲ್ಲೂ ಸಹ ಪತ್ರದ ಆರಂಭದಲ್ಲಿ ಬಳಸುವಂತಹ ಗೌರವ ಸಂಬೋಧನೆ, ಅಂತ್ಯದಲ್ಲಿ ಬಳಸುವಂತಹ ವಂದನಾಪೂರ್ವಕ ಮುಕ್ತಾಯ ಇರುವುದಿಲ್ಲ. ಇದೆರಡು ಸೇಮ್ ಇರುತ್ತೆ. ಯಾವುದರಲ್ಲಿ? ಸುತ್ತೋಲೆ ಮತ್ತು ಜ್ಞಾಪನಾ ಪತ್ರದಲ್ಲಿ. ಪತ್ರದ ಕೊನೆಯಲ್ಲಿ ಅಧಿಕಾರಿಯ ಸಹಿ ಮತ್ತು ಪದನಾಮ ಇರುತ್ತದೆ. ಇಲ್ಲಿ ಪತ್ರದಲ್ಲಿ ಏನು ವಿಚಾರ ಇದೆ ಅದನ್ನು ಬಾಡಿಯಲ್ಲಿ ಮೆನ್ಷನ್ ಮಾಡಿ ಆದಮೇಲೆ ಕೊನೆಯಲ್ಲಿ ಯಾವ ವ್ಯಕ್ತಿ ಅಥವಾ ಯಾವ ಸಂಸ್ಥೆ ಈ ಪತ್ರವನ್ನು ಬರಿತಾ ಇದೆ ಆ ವ್ಯಕ್ತಿಯ ಸಹಿ ಮತ್ತು ಪದನಾಮ, ಅವರ ಹುದ್ದೆ, ಪದನಾಮ ಅಂತಂದರೆ ಅವರ ಹುದ್ದೆ ಅನ್ನು ಮೆನ್ಷನ್ ಮಾಡಿರ್ತಾರೆ. ಪತ್ರದ ಕೊನೆಯಲ್ಲಿ ಜ್ಞಾಪನ ಪತ್ರದ ಪ್ರತಿಗಳನ್ನು ಯಾರ್ಯಾರಿಗೆ ಕಳಿಸಲಾಗಿದೆಯೋ ಅದರ ವಿವರವಿರುತ್ತದೆ. ಇಲ್ಲಿ ಸುತ್ತೋಲೆಯಲ್ಲಿ ಇದು ಇರೋದಿಲ್ಲ. ಸುತ್ತೋಲೆಯಲ್ಲಿ ಜಸ್ಟು ಅಧಿಕಾರಿಯ ಸಹಿ ಮತ್ತು ಪದನಾಮ ಇರುತ್ತೆ. ಆದರೆ ಸುತ್ತೋಲೆಯಲ್ಲಿ ಯಾರಿಗೆ ನಾವು ಪತ್ರ, ಯಾರ್ಯಾರಿಗೆಲ್ಲ ಈ ಜ್ಞಾಪನ ಪತ್ರವನ್ನು ಕಳಿಸಿದ್ದೀವಿ ಆ ವ್ಯಕ್ತಿಗಳ ವಿವರ ಇರುತ್ತೆ ಇದರಲ್ಲಿ. ಇದಿಷ್ಟು ಜ್ಞಾಪನ ಪತ್ರದ ಕುರಿತಾದಂತಹ ವಿಚಾರಗಳು. ಇದು ಜ್ಞಾಪನ ಪತ್ರ ತುಂಬ ಮುಖ್ಯವಾದಂತಹ ಒಂದು ಪತ್ರ ಆಗಿರುತ್ತೆ. ನಿಮ್ಗೆ ಪರೀಕ್ಷೆಯಲ್ಲಿ ಕೂಡ ಕೇಳ್ಬೋದು. ಹಾಗಾಗಿ ಸರಿಯಾಗಿ ಒಂದೆರಡು ಸತಿ ನೋಡ್ಕೊಳ್ಳಿ ಏನೇನೆಲ್ಲ ಬರುತ್ತೆ ಅನ್ನೋದನ್ನ, ಆಯಿತಾ? ಅರೆ ಸರ್ಕಾರಿ ಪತ್ರ ಎಂದರೇನು ಅಂತ ನೋಡೋದಾದರೆ, ಸರ್ಕಾರಿ ಪತ್ರಗಳಿಗೆ ಒಂದು ನಿರ್ದಿಷ್ಟ ಚೌಕಟ್ಟು ಇದೆ. ಸರ್ಕಾರಿ ಪತ್ರಗಳು ಹೀಗೆ ಇರಬೇಕು ಅನ್ನುವಂಥ ಒಂದು ನಿರ್ದಿಷ್ಟ ಚೌಕಟ್ಟು ಇರುತ್ತೆ. ಅದಷ್ಟು ನಾವು ಫಾಲೋ ಮಾಡಲೇಬೇಕಾಗುತ್ತದೆ. ಆದರೆ ಔಪಚಾರಿಕ ಚೌಕಟ್ಟನ್ನು ಸಡಿಲಿಸಿ, ಔಪಚಾರಿಕ ಚೌಕಟ್ಟು ಏನಿರುತ್ತಲ್ಲ ಆ ಚೌಕಟ್ಟನ್ನು ಸಡಿಲಿಸಿ ವೈಯಕ್ತಿಕ ಭಾವ ಮತ್ತು ರೂಪ ಕೊಟ್ಟು ಸರ್ಕಾರಿ ಕಾರ್ಯದ ಬಗೆಗೆ ಒಬ್ಬ ಸರ್ಕಾರಿ ಅಧಿಕಾರಿ, ಯಾವುದೇ ಒಂದು ಸರ್ಕಾರಿ ಕಾರ್ಯದ ಬಗೆಗೆ ಇನ್ನೊಬ್ಬ ಸರ್ಕಾರಿ ಅಧಿಕಾರಿ ಅಧಿಕಾರಿಗೆ ಅಥವಾ ಸ್ಥಳೀಯ ಸಂಸ್ಥೆಯ ಅಧಿಕಾರಿಗೆ ಅಥವಾ ಖಾಸಗಿ ವ್ಯಕ್ತಿಗೆ ಆತ್ಮೀಯವಾದ ರೀತಿಯಲ್ಲಿ ಪತ್ರ ಬರೆಯುತ್ತಾನೆ. ಅಂತಹ ಪತ್ರವು ಸರ್ಕಾರಿ ಪತ್ರವಾಗುತ್ತದೆ. ಅಂದರೆ ಸರ್ಕಾರಿ ಅಥವಾ ಅಧಿಕೃತ ವಿಷಯಗಳನ್ನು ಖಾಸಗಿ ರೂಪದಲ್ಲಿ ಬರೆಯುವ ಪತ್ರವನ್ನು ಅರೆ ಸರ್ಕಾರಿ ಅಥವಾ ಅರೆ ಅಧಿಕೃತ ಅಥವಾ ಅರ್ಧ ಅಧಿಕೃತ ಪತ್ರ ಅಂತ ಕರೆಯುತ್ತಾರೆ. ಇದನ್ನು ಡಿವೋ ಲೆಟರ್ ಅಂತ ಕೂಡ ಕರೀತಾರೆ. ಅರೆ ಸರ್ಕಾರಿ ಪತ್ರ ಬರೆಯುವ ಸಂದರ್ಭಗಳು ಯಾವುವು ಅಂತ ನೋಡೋದಾದರೆ, ಸರ್ಕಾರಿ ಕೆಲಸದ ವಿಷಯದಲ್ಲಿ ಒಂದು ಕಚೇರಿಯ ಅಧಿಕಾರಿಯು ಇನ್ನೊಂದು ಕಚೇರಿಯ ಅಧಿಕಾರಿಯ ವೈಯಕ್ತಿಕ ಗಮನ ಸೆಳೆಯಲು ಬಯಸಿದಾಗ ಯಾವಾಗ ಬರೀತಾರೆ ಅಂತಂದರೆ, ಒಬ್ಬ ಸರ್ಕಾರಿ ಅಧಿಕಾರಿ ಇನ್ನೊಬ್ಬ ಸರ್ಕಾರಿ ಅಧಿಕಾರಿಯ ವೈಯಕ್ತಿಕ ಗಮನವನ್ನು ಸೆಳೆಯಲು ಬಳಸುವಂತಹ ಒಂದು ಪತ್ರ ಅಂತಂದರೆ ಅದು ಅರೆ ಸರ್ಕಾರಿ ಪತ್ರವಾಗಿರುತ್ತದೆ. ಕಳುಹಿಸಿರುವ ಪತ್ರಗಳಿಗೆ ಉತ್ತರ ಬಾರದೆ ತುಂಬ ತಡವಾಗುತ್ತದೆ ಎಂಬ ಭಾವನೆಯುಂಟಾದಾಗ, ಯಾವುದೋ ಒಂದು ಲೆಟರ್ನ ಕಳಿಸಿರ್ತಾರೆ, ಆ ಲೆಟ್ರಿಗೆ ಅವರು ಅವ್ರ ಕಡೆಯಿಂದ ಯಾವುದೇ ರೀತಿಯಾದಂಥ ಉತ್ತರ ಬಂದಿರಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಕೂಡ ಈ ಅರೆ ಸರ್ಕಾರಿ ಪತ್ರವನ್ನು ಬರೀತಾರೆ. ಅನೇಕ ಸರ್ಕಾರಿ ನೆನಪೋಲೆಗಳು ಅಥವಾ ಔಪಚಾರಿಕ ಲೆಟ್ರ್ಗಳನ್ನು ಕಳಿಸಿರ್ತಾರೆ, ಆದರೆ ಅದಕ್ಕೆ ಯಾವುದೇ ರೀತಿ ಉತ್ತರವನ್ನು ಬರೆಯದೇ ಇದ್ದಾಗ ಇದನ್ನು ಒಂದು ಪತ್ರವನ್ನು ಬರೀತಾರೆ. ಅದು ಅರೆ ಸರ್ಕಾರಿ ಪತ್ರವಾಗಿರುತ್ತದೆ. ತುರ್ತು ಸಂದರ್ಭಗಳಲ್ಲಿ ಔಪಚಾರಿಕ ಪತ್ರಗಳನ್ನು ಕಳುಹಿಸಿದರೆ ಕಚೇರಿಯ ವ್ಯವಸ್ಥೆಯಲ್ಲಿ ಸಮಯಕ್ಕೆ ಸರಿಯಾಗಿ ಕೆಲಸ ಆಗಲಾರದು ಎಂದು ಅನಿಸಿದಾಗ, ಸರಿಯಾದ ಸಮಯಕ್ಕೆ ಕೆಲಸ ಆಗಲ್ಲ ಅನ್ನೋ ಉದ್ದೇಶದಿಂದ ಒಂದು ತುರ್ತು ಸಂದರ್ಭಗಳಲ್ಲಿ ಅರೆ ಸರ್ಕಾರಿ ಪತ್ರವನ್ನು ಬರೀತಾರೆ. ಸ್ಥಳೀಯ ಸಂಸ್ಥೆಯೊಂದರ ಅಧಿಕಾರಿಯಿಂದ ಅಥವಾ ಖಾಸಗಿ ವ್ಯಕ್ತಿಯಿಂದ ಯಾವುದಾದರೊಂದು ಮಾಹಿತಿ ಬೇಕಾದಾಗ ಸರ್ಕಾರಿ ಅಧಿಕಾರಿ ಆ ವ್ಯಕ್ತಿಗೆ ಬರೆಯುವಂಥ ಒಂದು ಪತ್ರವನ್ನು ಅರೆ ಸರ್ಕಾರಿ ಪತ್ರ ಅಂತ ಕರೀತಾರೆ. ಯಾವುದಾದರೊಂದು ಕ್ಷೇತ್ರದಲ್ಲಿ ಸಾಧನೆ, ಪ್ರಶಸ್ತಿ, ಪುರಸ್ಕಾರ, ಬಹುಮಾನ ಪಡೆದಾಗ ವ್ಯಕ್ತಿಗೆ ವೈಯಕ್ತಿಕ ಭಾವನೆಯ ಗೌರವವನ್ನು ಸರ್ಕಾರದ ಪರವಾಗಿ ಅಧಿಕಾರಿಗೆ ತೋರಿಸಲು ಬಯಸಿದಾಗ, ಒಬ್ಬ ಅಧಿಕಾರಿಯ ಕೆಲಸದ ಬಗ್ಗೆ ಮತ್ತೊಬ್ಬ ಅಧಿಕಾರಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲು, ಒಬ್ಬ ಕೆಲಸ ಮಾಡ್ತಾ ಇರ್ತಾರೆ, ಅವರಿಗೆ ಪ್ರಮೋಷನ್ ಆಗಿರುತ್ತೆ ಅಥವಾ ಯಾವುದೋ ಒಂದು ಪುರಸ್ಕಾರ ಅಥವಾ ಪ್ರಶಸ್ತಿ ಸಿಕ್ಕಿರುತ್ತೆ. ಅಂತಹ ಸಂದರ್ಭದಲ್ಲಿ ಮೆಚ್ಚುಗೆ ಅಥವಾ ಶುಭ ಕೋರುವ ಉದ್ದೇಶದಿಂದ ಒಂದು ಪತ್ರವನ್ನು ಬರೆದ್ರೆ ಅದು ಕೂಡ ಅರೆ ಸರ್ಕಾರಿ ಪತ್ರ ಆಗಿರುತ್ತದೆ. ಒಂದು ಕಚೇರಿಯ ಅಧಿಕಾರಿಯ ಕೆಲಸ ಅಸಮರ್ಪಕವೆನಿಸಿದಾಗ ಅವನ ಮೇಲಧಿಕಾರಿ ಅವನನ್ನು ಎಚ್ಚರಿಸಲು ಬಯಸಿದಾಗ, ಯಾವುದೇ ಒಂದು ಸಂಸ್ಥೆ ಅಥವಾ ಒಂದು ಕಚೇರಿಯಲ್ಲಿ ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದಾನೆ, ಆ ವ್ಯಕ್ತಿಯ ಕೆಲಸ ಸರಿಯಾಗಿಲ್ಲ, ಏನೋ ಕೆಲಸದಲ್ಲಿ ಸ್ವಲ್ಪ ಏರುಪೇರು ಆಗ್ತಾ ಇದೆ ಅಂತಂದಾಗ ಅವನ ಮೇಲಧಿಕಾರಿ ಅವನಿಗೆ ಒಂದು ಮೆಮೊವನ್ನು ಕೊಡ್ತಾರೆ. ಅದನ್ನು ಕೂಡ ಇಲ್ಲಿ ಅರೆ ಸರ್ಕಾರಿ ಪತ್ರ ಅಂತ ಕರೆಯಲಾಗುತ್ತದೆ. ಕಚೇರಿ ಇಲಾಖೆಗಳ ನಡುವೆ ನಡೆಯುವ ಅಧಿಕೃತ ಸರ್ಕಾರದ ವ್ಯವಹಾರ ಆ ಕಚೇರಿಗಳ ಮುಖ್ಯಾಧಿಕಾರಿಗಳಲ್ಲದೆ ಇತರರಿಗೆಲ್ಲ ತಿಳಿಯಬಾರದು ಎನಿಸಿದಾಗ, ಅಂದರೆ ವಿಷಯದ ಗೌಪ್ಯತೆಯನ್ನು ಕಾಪಾಡಬೇಕಾದಾಗ.
ಸಾರ್ವಜನಿಕವಾಗಿ ಪ್ರಕ್ಷುಬ್ಧವಾದ ವಾತಾವರಣ ಸೃಷ್ಟಿಯಾದ ಸಂದರ್ಭದಲ್ಲಿ ನಿಯಂತ್ರಿಸುವ ಉದ್ದೇಶದಿಂದ ಸಂಬಂಧಪಟ್ಟ ಅಧಿಕಾರಿಗಳು ಬರೆಯುವ ಪತ್ರಗಳು. ಇಂಥ ಹಲವಾರು ಸಂದರ್ಭಗಳಲ್ಲಿ ಅರೆ ಸರ್ಕಾರಿ ಪತ್ರಗಳನ್ನು ಬರೆಯಬೇಕಾಗುತ್ತದೆ. ಇಂಥ ಹಲವಾರು ಸಂದರ್ಭಗಳಲ್ಲಿ ಅರೆ ಸರ್ಕಾರಿ ಪತ್ರಗಳನ್ನು ಬರೆಯಬೇಕಾಗುತ್ತದೆ. ಅರೆ ಸರ್ಕಾರಿ ಪತ್ರದ ರೂಪುರೇಷೆಗಳು. ಅರೆ ಸರ್ಕಾರಿ ಪತ್ರ ಹೇಗಿರಬೇಕು ಅಂತ ನೋಡೋದಾದರೆ, ಅರೆ ಸರ್ಕಾರಿ ಪತ್ರ ಬರೆಯಲು ಅಧಿಕಾರಿಯು ತನ್ನ ಸ್ವಂತ ವಿಳಾಸ ಪತ್ರವನ್ನೇ ಬಳಸಬೇಕು. ಅಧಿಕಾರಿಯ ಹೆಸರು, ಪದನಾಮ, ವಿಳಾಸಗಳು ಮುದ್ರಿತವಾಗಿರುವ ವಿಳಾಸ ಪತ್ರ ಇಲ್ಲದಿದ್ದರೆ ಇದೇ ರೀತಿಯಾಗಿ ಪತ್ರವನ್ನು ಬೆರಳಚ್ಚು ಮಾಡಿರಬೇಕು. ಅಂದರೆ ಅಧಿಕಾರಿಯ ಹೆಸರಿರಬೇಕು, ಪದನಾಮ, ಅವರು ಯಾವ ಹುದ್ದೆಯಲ್ಲಿದ್ದಾರೆ ಅದನ್ನು ಮೆನ್ಷನ್ ಮಾಡಿರಬೇಕು, ಅವರ ಅಡ್ರೆಸ್ ಇರಬೇಕು. ಮುದ್ರಿತವಾಗಿರುವ ವಿಳಾಸ ಪತ್ರ ಇಲ್ಲದಿದ್ದರೆ ಪ್ರಿಂಟ್ ಆಗಿರುವಂಥ ಒಂದು ಲೆಟರ್ಡೇ ಇರುತ್ತೆ ಅದರಲ್ಲಿ ಮೇಲ್ಗಡೆ, ಅಥವಾ ತಾವೇ ಸ್ವತಃವಾಗಿ ಕೈಲಿ ಬರಿಬೋದು. ಅವರ ಅಧಿಕಾರಿಯು ಅಡ್ರೆಸ್ಸು, ಪದನಾಮ, ವಿಳಾಸಗಳನ್ನು ತಾವೇ ಮೆನ್ಷನ್ ಮಾಡಿ ಕೂಡ ಪತ್ರವನ್ನು ಬರಿಬೋದು. ಈ ಥರ ಎರಡೂ ರೀತಿಯಲ್ಲೂ ಇರಬಹುದು. ಪತ್ರ ಸಂಖ್ಯೆಯನ್ನು ಬರೆಯುವ ಪೂರ್ವದಲ್ಲಿ ಅ ಸ ಪ ಅಂತಂದರೆ ಅರೆ ಸರ್ಕಾರಿ ಪತ್ರ ಎಂದು ಬರೆದಿರಬೇಕು. ಪತ್ರದ ಪ್ರಾರಂಭದಲ್ಲಿ ವಿಳಾಸದಾರರ ಹುದ್ದೆ ಮತ್ತು ಕಚೇರಿಯ ವಿಳಾಸಕ್ಕೆ ಬದಲಾಗಿ ನೇರವಾಗಿ ಅವರ ಹೆಸರನ್ನೇ ಸಂಬೋಧಿಸಿ ಬರೆಯಬೇಕು. ಆ ವ್ಯಕ್ತಿಗೆ ನಾವಿಲ್ಲಿ ಗೌರವಾನ್ವಿತ ಪದಗಳನ್ನು ಬಳಸುವಂಥ ಅವಶ್ಯಕತೆ ಇಲ್ಲ. ಮಾನ್ಯರೇ ಎಂಬುದಕ್ಕೆ ಬದಲಾಗಿ ಪ್ರಿಯ ಶ್ರೀ ರಂಗನಾಥ್ ಅವರೇ, ಈ ಥರ ಒಂದು ಎಕ್ಸಾಂಪಲು. ಪ್ರಿಯ ಶ್ರೀ ರಂಗನಾಥ್ ಅವರೇ, ಆತ್ಮೀಯವಾದ ಶ್ರೀ ಚೇತನ್ ಕುಮಾರ್ ರವರೇ, ಮಾನ್ಯ ಶ್ರೀ ರಘುರವರೇ, ಈ ಥರ ಗೌರವಾನ್ವಿತ ಧರ್ಮರಾಜ್ರವರೇ ಇತ್ಯಾದಿ ವ್ಯಕ್ತಿಯ ಹೆಸರಿನ ಪೂರ್ವ ಪದಗಳನ್ನು ಆತ್ಮೀಯವಾದ ಗೌರವ ಸೂಚಕ ಪದಗಳು ಬಳಕೆಯಾಗುತ್ತವೆ. ನಮ್ಮ ಅವರ ನಡುವೆ ಸಂಬಂಧ ಹೇಗಿದೆ ಆ ಥರ ಪ್ರಿಯ ಅಥವಾ ಆತ್ಮೀಯರಾದ ಅಥವಾ ಮಾನ್ಯ ಶ್ರೀ ಅಂತ ಹೇಳಿ ಅವರ ಹೆಸರನ್ನ ಡೈರೆಕ್ಟಾಗಿ ನಾವಲ್ಲಿ ಬರೀಬಹುದು. ವಿಷಯ ಉಲ್ಲೇಖಗಳು ಅರೆ ಸರ್ಕಾರಿ ಪತ್ರದಲ್ಲೂ ಇರುತ್ತದೆ. ವಿಷಯ ಉಲ್ಲೇಖ ಎರಡೂ ಕೂಡ ಅರೆ ಸರ್ಕಾರಿ ಪತ್ರದಲ್ಲೂ ಕೂಡ ಇರುತ್ತದೆ. ಇಲ್ಲಿ ವೈಯಕ್ತಿಕ ಛಾಪನ್ನು ಇರುವಂತಹ ಪದಗಳನ್ನು ಕೂಡ ಬಳಸಬಹುದಾಗುತ್ತದೆ. ಪತ್ರವನ್ನು ತಮ್ಮ ವಿಶ್ವಾಸಿ, ತಮ್ಮ ನಂಬುಗೆ ಎಂದು ಕೊನೆಗೊಳಿಸಿ ಪತ್ರ ಬರೆಯುವ ಅಧಿಕಾರಿ ತನ್ನ ಸಹಿ ಹಾಕಬೇಕು. ಇಲ್ಲೂ ಕೂಡ ತಮ್ಮ ವಿಶ್ವಾಸಿ ಅಥವಾ ತಮ್ಮ ನಂಬುಗೆ ಎಂಬುದನ್ನು ನಾವು ಬಳಸ್ತೀವಿ. ಇಲ್ಲ ಅಧಿಕಾರಿಯ ಸಿಗ್ನೇಚರ್ ಇರಬೇಕು. ಸಹಿಯ ಕೆಳಗೆ ಕಂಸದಲ್ಲಿ ಹೆಸರು ಬರೆಯಬಹುದು. ಸಹಿ ಕೆಳಗಡೆ ಹೆಸರು ಕೂಡ ಬರೀಬಹುದಾಗುತ್ತೆ. ಯಾರ್ದು ಸಿಗ್ನೇಚರ್ ಇರುತ್ತಲ್ಲ ಅವ್ರ ಹೆಸರು ಕೂಡ ಬರೀಬಹುದು. ಅದರಲ್ಲಿ ತನ್ನ ಸರ್ಕಾರಿ ಹುದ್ದೆಯನ್ನು, ಪದನಾಮವನ್ನು ಬರೆಯುವಂತಿಲ್ಲ. ಅಲ್ಲಿ ಯಾವುದೇ ರೀತಿ ತನ್ನ ಸರ್ಕಾರಿ ಹುದ್ದೆ ಆಗಿರಲಿ ಪದನಾಮವನ್ನು ಬರೆಯುವಂತಿರಲಿಲ್ಲ. ಯಾಕಂದರೆ ಅಲ್ಲಿ ಆಲ್ರೆಡಿ ಮೇಲ್ಗಡೆ ಮೆನ್ಷನ್ ಮಾಡಿರ್ತಾರೆ. ಪತ್ರದ ಕೆಳ ಎಡಭಾಗದಲ್ಲಿ ವಿಳಾಸದಾರರ ಹೆಸರು ಮತ್ತು ವಿಳಾಸ, ನಾವು ಯಾರಿಗೆ ಪತ್ರವನ್ನು ಬರಿತಾ ಇದ್ದೀವಲ್ಲ ಅವ್ರದ್ದು ಅಡ್ರೆಸ್ನ ಕೆಳಗಡೆ ಬರಿಬೇಕಂತ.
ಸಾಮಾನ್ಯವಾಗಿ ಅರೆ ಸರ್ಕಾರಿ ಪತ್ರವನ್ನು ಅಧಿಕಾರಿಯೇ ಸ್ವಹಸ್ತದಿಂದ ಬರೆಯುತ್ತಾನೆ. ಪತ್ರವನ್ನು ಬೆರಳಚ್ಚು ಮಾಡಿಸಬೇಕಾದಲ್ಲಿ ಮಾಡಿಸಿ ಪತ್ರಾರಂಭದಲ್ಲಿ ವಿಳಾಸದಾರ ಅಧಿಕಾರಿಯ ಹೆಸರನ್ನು ಸಂಬೋಧನೆ. ಪತ್ರ ಹೇಗೆ ಬರೀತಾರೆ ಅಂತಂದರೆ, ಸಾಮಾನ್ಯವಾಗಿ ಅರೆ ಸರ್ಕಾರಿ ಪತ್ರವನ್ನು ಅಧಿಕಾರಿಯೇ ಬರೆದಿರ್ತಾರೆ. ಯಾರು ಪತ್ರವನ್ನು ಬರಿತಾ ಇರ್ತಾರಲ್ಲ ಆ ಅಧಿಕಾರಿಯೇ ಬರೆದಿರ್ತಾರೆ. ಪತ್ರವನ್ನು ಬೆರಳಚ್ಚು ಮಾಡಿಸಬೇಕು. ಈಗ ಒಂದು ವೇಳೆ ಪ್ರಿಂಟ್ ಹಾಕಬೇಕು ಅಂತಂದರೆ ಅದನ್ನ ಪ್ರಿಂಟ್ ಕೂಡ ಹಾಕಿಸ್ಬೋದು. ಪತ್ರಾರಂಭದಲ್ಲಿ ವಿಳಾಸದಾರ ಅಧಿಕಾರಿಯ ಹೆಸರನ್ನು ಸಂಬೋಧನೆಯ ಬಗೆಯಲ್ಲಿ, ಇಲ್ಲಿ ನಾವು ಯಾರಿಗೆ ಪತ್ರ ಬರಿತಾ ಇರ್ತೀವೋ ಅಲ್ಲಿ ಅವ್ರದ್ದು ಅಡ್ರೆಸ್ ಇರಲ್ಲ, ನಾವು ಡೈರೆಕ್ಟಾಗಿ ಅವರಿಗೆ ಹೆಸರಲ್ಲಿ ಅವ್ರ ಹೆಸರನ್ನ ಇಲ್ಲಿ ನಾವು ಪತ್ರ ಬರೀಬೇಕಾದ್ರೆ ಬರೆದಿರ್ತೀವಿ. ಕೆಳಗಡೆ ಅವರ ಅಡ್ರೆಸ್ ಸಂಪೂರ್ಣ ವಿಳಾಸವನ್ನು ಬರಿತೀವಿ. ಅದನ್ನು ಯಾರು ಪತ್ರ ಬರಿತಾ ಇರ್ತೀವಿ ಆ ಅಧಿಕಾರಿ ತನ್ನ ಹಸ್ತಾಕ್ಷರದಲ್ಲೇ ಬರೀತಾರೆ. ಅರೆ ಸರ್ಕಾರಿ ಪತ್ರದ ಲಕೋಟೆಯ ಮೇಲೆ, ಲಕೋಟೆ ಅಂತಂದರೆ ಎನ್ವೆಲಪ್ ಕವರ್ಸ್ ಥರ ಏನು ಕವರ್ ಹಾಕ್ತೀವಲ್ಲ ಆ ಕವರ್ ಮೇಲ್ಗಡೆ ಕೂಡ ಲಕೋಟೆಯ ಮೇಲೆಯೂ ವಿಳಾಸದಾರರ ಅಧಿಕಾರಿಯ ಸ್ವಂತ ಹೆಸರಿನ ವಿಳಾಸವನ್ನೇ ಬರೆದಿರ್ತಾರೆ. ಅಲ್ಲಿ ಯಾರು ವಿಳಾಸದಾರರು ಇರ್ತಾರೆ ಅವರ ಅಥವಾ ಅಧಿಕಾರಿಯ ಸ್ವಂತ ಹೆಸರಿನ ವಿಳಾಸವನ್ನೇ ಬರೆದಿರುತ್ತದೆ. ಹುದ್ದೆಯಲ್ಲಿರುವ ವ್ಯಕ್ತಿಯ ಹೆಸರಿನಲ್ಲಿ ಪತ್ರ ಹೋಗುವುದರಿಂದ ಅಧಿಕಾರಿಗೆ ನೇರವಾಗಿ ಪತ್ರ ತಲುಪುತ್ತೆ. ತಕ್ಷಣ ಆ ಪತ್ರವನ್ನು ಓದಿ ವಿಷಯ ತಿಳಿದುಕೊಳ್ಳುವುದಕ್ಕೆ ಅನುಕೂಲವಾಗುತ್ತದೆ. ಇಲ್ಲಿ ಮಾದರಿ ಪತ್ರನ ನೋಡೋದಾದರೆ ಇಲ್ಲಿ ಯಾರು ಬರಿತಾ ಇದ್ದಾರೆ? ಪ್ರೊಫೆಸರ್ BP Hiremath ಅಂತ ನಾವಿಲ್ಲಿ ಮಾದರಿಯನ್ನು ನೋಡ್ತಾ ಇದ್ದೀವಿ. ಯಾರವರು? ಪ್ರೊಫೆಸರ್ ಆಗಿರುವಂಥವರು, ಪ್ರಾಂಶುಪಾಲರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚನ್ನಪಟ್ಟಣ, ಬೆಂಗಳೂರು ಜಿಲ್ಲೆ. ಅವ್ರದ್ದು ಅಡ್ರೆಸ್ಸನ್ನು ಇಲ್ಲಿ ಮೇಲ್ಗಡೆ ಮೆನ್ಷನ್ ಮಾಡಿದ್ದಾರೆ. ಅದರ ನೆಕ್ಸ್ಟ್ ಏನು, ನಾವಿಲ್ಲಿ ಅರೆ ಸರ್ಕಾರಿ ಪತ್ರ ಅಂತ ನಾವು ಬರಿಬೇಕು. ಹಾಗಾಗಿ ಅ ಸ ಪ ಅನ್ನೋದನ್ನು ಇಲ್ಲಿ ಬರೆದಿದ್ದೀವಿ. ಸಂಖ್ಯೆ ಸಂ ಕ ಅ ಅಂತ ಬರೆದ್ಬಿಟ್ಟು ಪತ್ರದ ಸಂಖ್ಯೆ ಏನಿರುತ್ತೆ ಅದನ್ನು ಹಾಕಿ ಡೇಟ್, ಇಯರ್ ಆಫ್ ಇಯರ್ ಹಾಕಿದೆ, ಇಲ್ಲಿ ವರ್ಷ ಹಾಕಿದ್ದಾರೆ, ಯಾವಾಗ ಪತ್ರವನ್ನು ಬರಿತಾ ಇದ್ದಾರೆ, ದಿನಾಂಕವನ್ನು ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಸನ್ಮಾನ್ಯ ಶ್ರೀ ವಿಠಲ್ ರಾವ್ ಅವರೇ, ಇಲ್ಲಿ ಅವರು ಯಾರು ಅಂತ ಏನು ಮೆನ್ಷನ್ ಮಾಡಿಲ್ಲ. ಇಲ್ಲಿ ಅವರು ಪ್ರಾಂಶುಪಾಲರು ಅಥವಾ ಅವರು ಪ್ರೊಫೆಸರ್ ಏನು ಅಲ್ಲಿ ಏನು ಮೆನ್ಷನ್ ಮಾಡಿಲ್ಲ. ಅವ್ರನ್ನ ಡೈರೆಕ್ಟಾಗಿ ಅವರ ಹೆಸರನ್ನು ಬರೆದಿದ್ದಾರೆ ಇಲ್ಲಿ ವಿಠಲ್ ರಾವ್ ಅವರೇ. ಇಲ್ಲಿ ವಿಷಯ ಏನು ಅಂತ ಬರೆದಿದ್ದಾರೆ ಅಂತಂದರೆ ವಿಷಯವನ್ನು ಅವರಿಗೆ ತಿಳಿಸಬೇಕಾಗಿದೆ, ಆ ಉದ್ದೇಶದಿಂದ ಆ ವಿಷಯವನ್ನು ಬರೆದಿದ್ದಾರೆ. Kannada ಪ್ರಾಧ್ಯಾಪಕರ ಹುದ್ದೆ ಖಾಲಿ ಇರುವ ಬಗ್ಗೆ ಅಂತ ಬರೆದ್ಬಿಟ್ಟು ಉಲ್ಲೇಖ ತಮ್ಮ ಕಚೇರಿಯ ಪತ್ರ, ಕಚೇರಿಯ ಪತ್ರ ಅಂತ ಬರೆದ್ಬಿಟ್ಟು ಕಚೇರಿಯ ಪತ್ರ ಅವ್ರಿಗೆ ಆಲ್ರೆಡಿ ಎಷ್ಟು ಪತ್ರವನ್ನು ಕಳಿಸಿರ್ತಾರೆ, ಆ ಪತ್ರಕ್ಕೆ ಅವರಿಗೆ ಉತ್ತರ ಬಂದಿಲ್ಲ ಅಂತ ಅಂದ್ಕೊಂಡು ಈ ಪತ್ರವನ್ನು ಬರೀತಾ ಇರೋದು. ಈ ಮೊದಲನೇ ಪತ್ರ, ಇದು ಮೂರನೇ ಪತ್ರ, ಇಲ್ಲಿ ಎರಡನೇ ಪತ್ರ ಅಂತ ಇಲ್ಲಿ 2 ಅಂತ ನಂಬರ್ ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ಡೇಟ್ ಹಾಕಿದ್ದಾರೆ. ಬಾಡಿ ಏನು ಬರುತ್ತೆ ಅಂತಂದರೆ, ಉಲ್ಲೇಖಿತ ಪತ್ರವನ್ನು ದಯವಿಟ್ಟು ಗಮನಿಸಿ. ನಮ್ಮ ಕಾಲೇಜಿನಲ್ಲಿ Kannada ಪ್ರಾಧ್ಯಾಪಕರಾಗಿ ಕೆಲಸ ಮಾಡುತ್ತಿದ್ದ ಶ್ರೀ BK Cheluvaraju ಅವರು ದಿನಾಂಕ 11-3-1996ರಂದು ತಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಅಂದು ಅಂಗೀಕಾರವೂ ಆಗಿರುವುದರಿಂದ ಈಗ ನಮಗೆ Kannada ಅಧ್ಯಾಪಕರಿಲ್ಲದೆ ತುಂಬ ತೊಂದರೆಯಾಗಿದೆ. ಈಗ ಇರುವ ಒಬ್ಬರೇ ಅಧ್ಯಾಪಕರು ಕೂಡ ಅನಾರೋಗ್ಯ ನಿಮಿತ್ತ ಒಂದು ತಿಂಗಳ ಕಾಲ ರಜೆ ಹಾಕಿದ್ದಾರೆ. ಹಾಗಾಗಿ ಈಗ ಕಾಲೇಜಿನ Kannada ತರಗತಿಗಳೇ ನಡೆಯದೆ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆಯಾಗಿದೆ. ಅದು ಅಲ್ಲದೆ ವಿದ್ಯಾರ್ಥಿಗಳು ತರಗತಿ ಇಲ್ಲದ ಸಮಯದಲ್ಲಿ ಕಾಲೇಜಿನ ತುಂಬ ಓಡಾಡುತ್ತಾ ಗದ್ದಲ ಮಾಡುವುದರಿಂದ ಇತರ ತರಗತಿಗಳಿಗೂ ತೊಂದರೆ ಆಗುತ್ತಿದೆ. ಹಲವಾರು ವರ್ಷಗಳ ಕಾಲ ಕಾಲೇಜಿನ ಪ್ರಾಂಶುಪಾಲರಾಗಿ ಕೆಲಸ ಮಾಡಿ ಅನುಭವ ಪಡೆದಿರುವ ತಮಗೆ ಕಾಲೇಜಿನಲ್ಲಿ ಅಧ್ಯಾಪಕರಿಲ್ಲದೆ ಇದ್ದರೆ ಆಗುವ ತೊಂದರೆಗಳು ಚೆನ್ನಾಗಿ ತಿಳಿದಿವೆ. ಜೊತೆಗೆ ವಿದ್ಯಾರ್ಥಿಗಳು Kannada ಕಲಿಯುವುದರ ಬಗ್ಗೆ ತಮಗಿರುವ ಕಾಳಜಿ ನಮಗೆಲ್ಲರಿಗೂ ತಿಳಿದೇ ಇದೆ. ಇಲ್ಲಿ ಅವರು ಪರ್ಸ್ನಲ್ ಆಗಿ ಅವ್ರನ್ನ ಹೊಗಳ್ಕೊಂಡು ಇಲ್ಲಿ ಬರಿತಾ ಇದ್ದಾರೆ. ಈ ಹಿಂದೆ ತಾವು ಈ ಕುರಿತು ಬರೆದ ಪತ್ರಗಳು, ನಾವು ಈ ಕುರಿತು ಬರೆದ ಪತ್ರಗಳು ತಮ್ಮ ಗಮನಕ್ಕೆ ಬಾರದೇ ಇರಲೂಬಹುದು. ಅವರು ಈಗ ಆಲ್ರೆಡಿ 2 ಪತ್ರಗಳನ್ನು ಕಳಿಸಿದ್ದಾರೆ. ಆದರೆ ಆ ಪತ್ರಗಳಿಗೆ ಅವ್ರ ಕಡೆಯಿಂದ ಯಾವುದೇ ಉತ್ತರ ಬರದೇ ಇರೋದ್ರಿಂದ ಇವರು ಮೂರನೇ ಪತ್ರ ಬರೀತಾ ಇರೋದು. ಹಾಗಾಗಿ ಅವರಲ್ಲಿ ಗಮನಕ್ಕೆ ಬಾರದೇ ಇರಲೂಬಹುದು. ಆದ್ದರಿಂದ ದಯವಿಟ್ಟು ಕೂಡಲೇ ಈ ದಿಸೆಯಲ್ಲಿ ಕ್ರಮ ಕೈಗೊಂಡು ಆದಷ್ಟು ಕೂಡಲೇ ಒಬ್ಬ Kannada ಅಧ್ಯಾಪಕರನ್ನು ನಮ್ಮ ಕಾಲೇಜಿನಲ್ಲಿ ಖಾಲಿ ಇರುವ ಜಾಗಕ್ಕೆ ವರ್ಗಾವಣೆ ಮಾಡಿಕೊಡಬೇಕು ಅಂತ ಕೋರುತ್ತೇನೆ. ಇಲ್ಲಿ ಅವ್ರಿಗೆ ಒಬ್ಬರು ಟೀಚರ್ನ ಕೊರತೆ ಇದೆ, ಆ ಟೀಚರ್ನ ಕಳಿಸ್ಕೊಡಿ ಅಂತ ಒಂದು ರಿಕ್ವೆಸ್ಟ್ ಲೆಟರ್ನ ಕಳಿಸಿದ್ದಾರೆ. ಅದು ಯಾವುದು? ಅರೆ ಸರ್ಕಾರಿ ಪತ್ರ. ಈ ಅರೆ ಸರ್ಕಾರಿ ಪತ್ರಕ್ಕೆ ಇದೊಂದು ಮಾದರಿ, ಏನೆಲ್ಲ ಬರುತ್ತೆ ಅನ್ನೋದನ್ನು ನೋಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ಅನೌಪಚಾರಿಕ ಪತ್ರಗಳು. ಅನೌಪಚಾರಿಕ ಪತ್ರಗಳು ಅಂತಂದರೆ ಪರ್ಸ್ನಲ್ಲಿ ನಾವು ಬರೆಯುವಂತಹ ಒಂದು ಪತ್ರವನ್ನು ಅನೌಪಚಾರಿಕ ಪತ್ರಗಳು ಅಂತ ಕರೀತಾರೆ. ಅನೌಪಚಾರಿಕ ಪತ್ರ ತುಂಬ ಪ್ರಾಚೀನವಾದದ್ದು, ಇದು ತುಂಬ ಹಳೆಯದು. ಈ ಪತ್ರ ಬರೆಯೋದು ಈಗೆಲ್ಲ ಯಾರೂ ಪತ್ರಗಳನ್ನ ಬರೆಯೋದಿಲ್ಲ, ಆದರೆ ಇದು ಪತ್ರ ಬರೆಯೋದು ತುಂಬ ಹಳೆಯ ಕಾಲದಿಂದಲೂ ಕೂಡ ಪತ್ರವನ್ನು ಬರಿತಾ ಇದ್ರಂತೆ. ಅಶೋಕನ ಕಾಲದ ಕೆಲವು ಶಾಸನಗಳಲ್ಲಿ ಪತ್ರದ ಸ್ವರೂಪ ಕಂಡುಬರುತ್ತದೆ. ಅಶೋಕನ ಕಾಲದಲ್ಲಿ ಕೂಡ ಪತ್ರವನ್ನು ಬರೀತಿದ್ರಂತೆ, ಆ ಸ್ವರೂಪಗಳು ಕಂಡು ಬಂದಿದೆಯಂತೆ. ಓಲೆಗರಿಗಳ ಮೇಲೆ ಬರೆದು ಕಳುಹಿಸುತ್ತಿದ್ದ ಸಂದೇಶಗಳು, ಸೇವಕರ ಮೂಲಕ ಬರೆದು ಕಳುಹಿಸುತ್ತಿದ್ದ ಪತ್ರಗಳು, ರಾಜಪ್ರಭುತ್ವದ ಕಾಲದಲ್ಲಿ ರಾಯಭಾರಿಗಳ ಮೂಲಕ ರವಾನೆಯಾಗುತ್ತಿದ್ದ ಪತ್ರಗಳು, ಧಾರ್ಮಿಕ ವಿಚಾರಗಳನ್ನು ಸಂಬಂಧಿಸಿರುವವರೊಂದಿಗೆ ವಿನಿಮಯ ಮಾಡಲು ಬಳಸುತ್ತಿದ್ದ ಪತ್ರಗಳು, ಹೀಗೆ ಹಲವು ರೀತಿಯಲ್ಲಿ ಪತ್ರಗಳು ಆಯಾಯ ಕಾಲದಲ್ಲಿ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡು ಬಂದಿವೆ. ಆಗಿಂದನೂ ಕೂಡ ಪತ್ರ ವ್ಯವಹಾರ ಇತ್ತು ಅನ್ನೋದಕ್ಕೆ ನಾವು ಪತ್ರ ವ್ಯವಹಾರವನ್ನು ಮಾಡೋದಕ್ಕೆ ಈಗ ಪೋಸ್ಟ್ಮ್ಯಾನ್ ಹೇಗಿದ್ದಾರೆ ಹಾಗೆ ಆವಾಗ ಪಾರಿವಾಳಗಳನ್ನ ಕೂಡ ಬಳಸ್ತಾ ಇದ್ರು ಅನ್ನೋದನ್ನು ನಾವು ಕೇಳಿದ್ದೀವಿ. ಹಾಗೆಯೇ ಅನೌಪಚಾರಿಕ ಪತ್ರ ಅನ್ನೋದು ತುಂಬ ಹಳೆಯ ಕಾಲದಿಂದ ಕೂಡ ಪ್ರಚಲಿತವಾಗಿರುವಂತಹ ಒಂದು ಪತ್ರ ವ್ಯವಹಾರವಾಗಿದೆ. ಅನೌಪಚಾರಿಕ ಪತ್ರಗಳನ್ನು ನಾವು ಯಾರಿಗೆ ಬರಿತೀವಿ ಅಂತ ನೋಡೋದಾದರೆ, ಅನೌಪಚಾರಿಕ ಪತ್ರಗಳನ್ನು ನಾವು ನಮ್ಮ ಸಂಬಂಧಿಕರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಇಂಥವ್ರಿಗೆ ನಾವು ಪತ್ರವನ್ನು ಬರಿತೀವಿ. ಈ ಪತ್ರದಲ್ಲಿ ನಾವು ಯಾವುದೇ ರೀತಿಯ ಸರ್ಕಾರಿ ವಿಷಯಗಳಾಗಲಿ, ಅರೆ ಸರ್ಕಾರಿ ವಿಷಯಗಳಾಗಲಿ ಯಾವುದು ಕೂಡ ಇಲ್ಲಿ ಬರೋದಿಲ್ಲ. ನಮ್ಮ ವೈಯಕ್ತಿಕ ವಿಚಾರಗಳು ಮಾತ್ರ ಈ ಅನೌಪಚಾರಿಕ ಪತ್ರದಲ್ಲಿ ಇರುತ್ತದೆ. ಅನೌಪಚಾರಿಕ ಪತ್ರ ಅಂತಂದರೆ ಏನು ಅಂತ ನೋಡೋದಾದರೆ, ಅನೌಪಚಾರಿಕ ಪತ್ರ ಎಂದರೆ ನಾವು ನಮ್ಮ ಕುಟುಂಬದವರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು ಅಥವಾ ಸಂಬಂಧಿಕರಿಗೆ ಏನು ಬರಿತೀವಲ್ಲ ಆ ಪತ್ರಗಳನ್ನು ನಾವು ಅನೌಪಚಾರಿಕ ಪತ್ರಗಳು ಅಂತ ಕರಿತೀವಿ ಅಥವಾ ವೈಯಕ್ತಿಕ ಪತ್ರಗಳು ಅಂತ ಕೂಡ ಕರೀಬಹುದು. ಈ ಅನೌಪಚಾರಿಕ ಪತ್ರಗಳಲ್ಲಿ ವೈಯಕ್ತಿಕ ಯೋಗಕ್ಷೇಮಗಳನ್ನು ವಿಚಾರಿಸ್ಕೊಳ್ಳೋದಾಗಿರ್ಬೋದು, ಅಥವಾ ವೈಯಕ್ತಿಕವಾಗಿ ಜೊತೆ ಮಾತಾಡೋದಾಗಿರ್ಬೋದು, ಅಥವಾ ರೋಷ, ತಿರಸ್ಕಾರ, ಈ ಆಜ್ಞೆ, ಸಂದೇಶ ಏನು ಬೇಕಾದ್ರೂ ಆಗಿರ್ಬೋದು, ಹಾರೈಕೆ ಆಗಿರ್ಬೋದು, ಎಲ್ಲದನ್ನು ಕೂಡ ನಾವು ಈ ಅನೌಪಚಾರಿಕ ಪತ್ರದಲ್ಲಿ ಬಳಸಬಹುದಾಗಿದೆ. ಅನೌಪಚಾರಿಕ ಪತ್ರ ಅನ್ನುವಂಥದ್ದು ಒಬ್ಬ ವ್ಯಕ್ತಿಗಳಲ್ಲಿ ಗುಪ್ತವಾಗಿ ಮನಸ್ಸಿನಲ್ಲಿ ಇರುವಂತಹದ್ದನ್ನು, ತನ್ನ ಭಾವನೆಗಳನ್ನು ಅಕ್ಷರಗಳ ರೂಪದಲ್ಲಿ ಅದನ್ನು ಪತ್ರಗಳಲ್ಲಿ ಬರೆದು ಕಳಿಸುವಂತಹ ಒಂದು ವಿಚಾರವನ್ನು ಅನೌಪಚಾರಿಕ ಪತ್ರಗಳು, ವೈಯಕ್ತಿಕ ಪತ್ರಗಳು ಅಂತ ಕರೀತಾರೆ. ಪತ್ರ ಒಂದು ಸಂದೇಶವಾಗಿರಬಹುದು, ಒಲವಿನ ಓಲೆಯಾಗಿರಬಹುದು, ಸಂಬಂಧಗಳ ಸಾಧಕನಾಗಿರಬಹುದು ಅಥವಾ ಭಾವತೀವ್ರತೆಯು ಅಲ್ಲಿ ಕೇಂದ್ರೀಕೃತವಾಗಿ ಕಾವ್ಯವೂ ಆಗಬಹುದು. ಇದೇ ಪತ್ರದಲ್ಲಿ, ವೈಯಕ್ತಿಕ ಪತ್ರದಲ್ಲಿ ಇಂಥದೇ ವಿಚಾರ ಇರಬೇಕು ಅಂತ ಯಾವುದೇ ಕಟ್ಟುಪಾಡುಗಳು ಇಲ್ಲ. ಈ ಪತ್ರದಲ್ಲಿ ನಾವು ಔಪಚಾರಿಕವಾಗಿ ಯಾವುದೇ ಪದಗಳನ್ನು ಗೌರವಾನ್ವಿತ ಅಂತ ಎಲ್ಲ ಏನು ಬಳಸುವಂತಹ ಅಗತ್ಯವಿರುವುದಿಲ್ಲ ಅಥವಾ ಅವರ ಹುದ್ದೆಗಳನ್ನು ಬಳಸುವಂಥ ಅವಶ್ಯಕತೆ ಇರುವುದಿಲ್ಲ. ನಾವಿಲ್ಲಿ ಡೈರೆಕ್ಟಾಗಿ ಯಾರಿಗೆ ಬರಿತಾ ಇದ್ವಿ ಅವರನ್ನ ಪ್ರೀತಿ ಪಾತ್ರರಾಗಿ ನಾವೇನು ಕರಿತೀವಿ ಅದನ್ನು ನಾವಿಲ್ಲಿ ಗೌರವ ಸೂಚಕ ಪದಗಳಾಗಿ ಬಳಸ್ಬೋದಾಗಿರುತ್ತದೆ. ನಾವು ನಮ್ಮ ಮನಸ್ಸಿನಲ್ಲಿರುವ ಎಲ್ಲವನ್ನೂ ಸರಳವಾಗಿ ಮತ್ತು ಸ್ವಾಭಾವಿಕವಾಗಿ ಬರೆಯಬಹುದು. ಅನೌಪಚಾರಿಕ ಪತ್ರದ ಮೂಲಕ ನಾವೇನೆಲ್ಲ ಮಾಡ್ಬೋದು ಅಂದರೆ, ಒಬ್ಬರಿಗೆ ನಾವು ಶುಭಾಶಯವನ್ನು ತಿಳಿಸ್ಬೋದು, ಇನ್ನೊಬ್ಬರಿಗೆ ನಾವು ನಮ್ಮ ಭಾವನೆಗಳನ್ನು ಹೇಳ್ಕೊಳ್ಳೋದ್ರ ಮೂಲಕ ನಮ್ಮ ಪ್ರೀತಿನ ವ್ಯಕ್ತಪಡಿಸ್ಬೋದು, ಅಥವಾ ನಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಬೋದು, ಅಥವಾ ನಾವು ನಮಗೆ ಹಿರಿಯರ ಬಗ್ಗೆ ಇರುವಂತಹ ಗೌರವವನ್ನು ತೋರಿಸ್ಬೋದು, ಅಥವಾ ಕಿರಿಯರಿಗೆ ನಾವು ಮಾರ್ಗದರ್ಶಕರಾಗ್ಬೋದು. ಹೀಗೆ ಅನೇಕ ವಿಚಾರಗಳನ್ನು ಈ ಅನೌಪಚಾರಿಕ ಪತ್ರದಲ್ಲಿ ನಾವು ನೋಡ್ಬೋದು. ಅನೌಪಚಾರಿಕ ಪತ್ರದ ಉದ್ದೇಶ ಏನು? ಅನೌಪಚಾರಿಕ ಪತ್ರದ ಉದ್ದೇಶ ಅಂತಂದರೆ ಸುದ್ದಿಗಳನ್ನು ಹಂಚಿಕೊಳ್ಳೋದು. ನಮ್ಗೆ ಏನು ವಿಚಾರ ತಿಳಿದಿದೆ ಆ ವಿಚಾರಗಳನ್ನು ನಾವು ನಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳುವಂತಹ ಒಂದು ಉದ್ದೇಶದಿಂದ ಈ ಅನೌಪಚಾರಿಕ ಪತ್ರವನ್ನು ಬರೆಯಬಹುದಾಗಿದೆ. ನಮ್ಮ ಜೀವನದಲ್ಲಿ ನಡೆಯುವ ಘಟನೆಗಳು, ಸಂತೋಷಗಳು, ದುಃಖಗಳು ಇತ್ಯಾದಿಗಳನ್ನು ಹಂಚಿಕೊಳ್ಳೋದು, ಅಭಿಪ್ರಾಯಗಳನ್ನು ಹಂಚಿಕೊಳ್ಳೋದು, ಯಾವುದೇ ವಿಷಯದ ಬಗ್ಗೆ ನಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳೋದು. ನಮಗೆ ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ಕನ್ಫ್ಯೂಷನ್ಸ್ ಇದ್ದರೆ ನಾವೀಗ ನಮ್ಮ ಸ್ನೇಹಿತರ ಹತ್ರ ಅಥವಾ ನಮ್ಮ ಕುಟುಂಬದವ್ರ ಹತ್ರ ಕೇಳ್ತೀವಲ್ಲ, ಅದಕ್ಕೆ ನಾವೊಂದು ಪತ್ರ ಬರಿತೀವಿ, ಆ ಪತ್ರಕ್ಕೆ ಅವರು ಉತ್ತರವನ್ನು ಕೊಡ್ತಾರೆ. ಆ ಥರ ನಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳೋದು, ಸಲಹೆ ಕೇಳುವುದು, ಯಾರಿಂದನಾದರೂ ನಮಗೆ ಏನಾದರೂ ಉಪಕಾರವಾಗಿದ್ದರೆ ಅಥವಾ ಯಾರಿಂದನಾದರೂ ಏನಾದರೂ ಒಂದು ಒಳ್ಳೆ ಕೆಲಸ ಆಗಿದೆ ಅಂತಂದರೆ ಅದಕ್ಕೆ ನಾವು ಧನ್ಯವಾದವನ್ನು ಹೇಳೋದು, ಸಮಾಚಾರವನ್ನು ಕೇಳುವುದು, ಇನ್ನೊಬ್ಬರ ಸುಖ ದುಃಖಗಳನ್ನು ಕೇಳೋದಕ್ಕೋಸ್ಕರನ ಕೂಡ ನಾವು ಅನೌಪಚಾರಿಕ ಪತ್ರಗಳನ್ನು ಬಳಸಬಹುದು. ಅನೌಪಚಾರಿಕ ಪತ್ರದ ವಿಶೇಷತೆಗಳೇನು ಅಂತ ನೋಡೋದಾದರೆ, ಅನೌಪಚಾರಿಕ ಪತ್ರದಲ್ಲಿ ಸರಳ ಭಾಷೆಯನ್ನು ಬಳಸ್ತೀವಿ. ಸ್ವಾಭಾವಿಕ ಶೈಲಿ, ನಮ್ಮ ಮನಸ್ಸಿನಲ್ಲಿರುವ ಎಲ್ಲವನ್ನು ಸ್ವಾಭಾವಿಕವಾಗಿ ಬರೆಯಬಹುದು. ನಾವು ಕೆಲವರಿಗೆ ಮುಕ್ತವಾಗಿ ನಾವು ಡೈರೆಕ್ಟಾಗಿ ಮಾತಾಡೋದು ಕಷ್ಟ ಆಗುತ್ತೆ ಅಂತ ಸಂದರ್ಭದಲ್ಲಿ ಈ ಥರ ಅನೌಪಚಾರಿಕ ಪತ್ರಗಳನ್ನು ಬರೆಯುವ ಮೂಲಕ ನಮ್ಮ ಮನಸ್ಸಿನಲ್ಲಿ ಏನಿರುತ್ತೆ ಅದನ್ನೆಲ್ಲದನ್ನು ಕೂಡ ಹೇಳ್ಕೋಬೋದು. ಸೌಜನ್ಯದ ಪದಗಳು, ಪತ್ರದ ಆರಂಭ ಮತ್ತು ಅಂತ್ಯದಲ್ಲಿ ಸೌಜನ್ಯದ ಪದಗಳನ್ನು ಬಳಸಲಾಗುತ್ತದೆ. ಹಸ್ತಾಕ್ಷರ, ಪತ್ರದ ಕೊನೆಯಲ್ಲಿ ಹಸ್ತಾಕ್ಷರ ಅಥವಾ ಸಹಿ ಮಾಡಲಾಗುತ್ತದೆ. ಅನೌಪಚಾರಿಕ ಪತ್ರ ಬರೆಯುವಾಗ ಗಮನಿಸಬೇಕಾದ ಅಂಶಗಳು. ಅನೌಪಚಾರಿಕ ಪತ್ರವನ್ನು ಹೇಗೆ ಬರೀಬೋದು ಅಂತ ನೋಡೋದಾದರೆ, ಪತ್ರವನ್ನು ಯಾರಿಗೆ ಬರೆಯುತ್ತಿದ್ದೀರಿ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಪತ್ರದ ವಿಷಯವನ್ನು ಸ್ಪಷ್ಟವಾಗಿ ತಿಳಿಸಿ. ನಾವೇನು ವಿಷಯವನ್ನು ಬರಿತಾ ಇದ್ದೀವಿ ಅದನ್ನು ಸ್ಪಷ್ಟವಾಗಿ ತಿಳಿಸಬೇಕು. ಸರಳ ಮತ್ತು ಸ್ಪಷ್ಟವಾದ ವಾಕ್ಯಗಳನ್ನು ಬಳಸಿ. ನಾವು ಹೇಳುವಂತಹ ವಿಚಾರ ಅವರಿಗೆ ಸ್ಪಷ್ಟವಾಗಿ ಅರ್ಥವಾಗಬೇಕು ಅಂತಂದರೆ ನಾವು ಸರಳವಾದ ವಾಕ್ಯಗಳನ್ನು ಬಳಸಬೇಕು. ದೋಷಗಳಿಲ್ಲದಂತೆ ಎಚ್ಚರಿಕೆಯಿಂದ ಪರಿಶೀಲಿಸಿ. ಇದನ್ನು ನಾವು ಎಲ್ಲ ಕಡೆಯೂ ಮಾಡಬೇಕಾಗುತ್ತೆ. ಎಲ್ಲೂ ಕೂಡ ತಪ್ಪು ತಪ್ಪು ಬರೆದ್ರೆ ಯಾರಿಗೂ ಏನೂ ಅರ್ಥ ಆಗಲ್ಲ, ಅದನ್ನು ಓದೋಕ್ಕೂ ಕೂಡ ಆಸಕ್ತಿಯನ್ನು ಬರೋದಿಲ್ಲ. ಅನೌಪಚಾರಿಕ ಪತ್ರ ಬರೆಯುವಾಗ ಗಮನಿಸಬೇಕಾದ ಅಂಶಗಳು. ಆ ಅನೌಪಚಾರಿಕ ಪತ್ರವನ್ನು ಬರೀಬೇಕಾದ್ರೆ ನಾವು ಯಾವೆಲ್ಲ ಅಂಶಗಳನ್ನು ಗಮನಿಸಬೇಕಾಗುತ್ತೆ ಅಂತ ನೋಡೋದಾದರೆ, ಪತ್ರವನ್ನು ಯಾರಿಗೆ ಬರಿತಿದ್ದೀವಿ ಅಂತ ನೋಡ್ಕೊಬೇಕು. ಪತ್ರದ ವಿಷಯವನ್ನು ಸ್ಪಷ್ಟವಾಗಿ ತಿಳಿಸಬೇಕು. ಸರಳ ಮತ್ತು ಸ್ಪಷ್ಟವಾದ ವಾಕ್ಯಗಳನ್ನು ಬಳಸಬೇಕು. ದೋಷಗಳಿಲ್ಲದಂತೆ ಎಚ್ಚರಿಕೆಯಿಂದ ಪರಿಶೀಲಿಸಬೇಕು. ಅನೌಪಚಾರಿಕ ಪತ್ರ ಬರೆಯುವುದು ಏಕೆ ಮುಖ್ಯ? ನಾವು ಅನೌಪಚಾರಿಕ ಪತ್ರವನ್ನು ಬರೆಯುವಂತಹ ಮುಖ್ಯ ಉದ್ದೇಶ, ಪತ್ರವನ್ನು ಬರೆಯುವಾಗ ಪತ್ರ ಬರೆಯುವುದು ನಮ್ಮ ಸಂಬಂಧಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ನಾವು ನಮ್ಮ ಪರ್ಸನಲ್ ವಿಚಾರಗಳನ್ನು ಇನ್ನೊಬ್ಬರ ಹತ್ರ ಹೇಳ್ಕೊಳ್ತಾ ಇದ್ದಾಗ, ಅವ್ರ ಜೊತೆ ನಾವು ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇದ್ದಾಗ ನಮ್ಮ ಮತ್ತು ಅವರ ಸಂಬಂಧ ಬಲಪಡುತ್ತೆ. ಅವರ ಮತ್ತು ನಮ್ಮ ಸಂಬಂಧ, ಅವರ ಕಷ್ಟ ಸುಖಗಳನ್ನು ನಾವು ವಿಚಾರಿಸೋದಾಗಲಿ ಅಥವಾ ನಮ್ಮ ಕಷ್ಟ ಸುಖವನ್ನು ಅವರು ವಿಚಾರಿಸೋದಾಗಲಿ, ನಮ್ಮ ಸಲಹೆ ಸೂಚನೆಗಳನ್ನು ಅವರಿಗೆ ನೀಡೋದು ಅಥವಾ ಅವರಿಗೆ ಮಾರ್ಗದರ್ಶನವನ್ನು ನೀಡೋದು, ಇದೆಲ್ಲದೂ ನಮ್ಮ ಸಂಬಂಧಗಳನ್ನು ಬಲಪಡಿಸುತ್ತದೆ. ಇದು ನಮ್ಮ ಸಂವಹನ ಕೌಶಲ್ಯವನ್ನು ಸುಧಾರಿಸಲು ಮತ್ತು ಇತರರೊಂದಿಗೆ ನಿಕಟ ಸಂಬಂಧವನ್ನು ಬೆಳೆಸಿಕೊಳ್ಳಲು ಸಹಾಯ ಮಾಡುತ್ತದೆ. ಬರವಣಿಗೆಯಲ್ಲಿ ಕೂಡ ನಾವು ಏನಾದರೂ ತಪ್ಪುಗಳನ್ನ ಮಾಡ್ತಾ ಇದ್ದರೆ ಇದರಿಂದ ನಾವು ಸುಧಾರಿಸ್ಕೋಬಹುದಾಗಿದೆ. ಇತರರೊಂದಿಗೆ ನಿಕಟ ಸಂಬಂಧವನ್ನು ಬೆಳೆಸಿಕೊಳ್ಳಲು ಸಹಾಯ ಮಾಡುತ್ತದೆ. ಬೇರೆಯವ್ರ ಜೊತೆ ನಮ್ಮ ಸಂಬಂಧ ನಿಕಟವಾಗಿರೋದಕ್ಕೆ ಈ ಅನೌಪಚಾರಿಕ ಪತ್ರ ಸಹಾಯ ಮಾಡುತ್ತದೆ. ಅನೌಪಚಾರಿಕ ಪತ್ರ.